ಹೇಳ್ರಿ.
ಆ ಬೆಟಗೇರಿ ಒಂದು ಮುದುಕಿ ಬಂದತ್ತಲ್ಲ,
ಹ್ಞೂ ಬೆಟಗೇರಿ ಅಮ್ಮ.
ಗಂಡ ಸತ್ತಿಂದ
ಹ್ಞೂ ಅಲ್ಲೇ ನಿಂದ್ರಿ ಅಮ್ಮ, ಅಲ್ಲೇ.
ಇವ್ರದಲ್ಲಪ್ಪ, ಇವ್ರ ಅಂಗಡಿ ಯಾರಲ್ಲ,
ಅಕ್ಕಾರ.
ಇನ್ನೊಬ್ಬರು.
ಮುಂದೆ
ಹ್ಞೂ ಅಮ್ಮ ನೀ ಹೇಳು.
ಏನು ಆಗೋದಿಲ್ಲ.
ಹ್ಞೂ ಏನ ಅಂತಿದ್ರು ಯಾಕಲ್ಲ.
hebballi ಅದನ್ನ ನಂಬಣ್ಣ.
ಹ್ಞೂ
ಆಕಿನ ಇದ್ದಾಟು ಮನೆ ಕಸ್ಕೋಬೇಕಂತೇಳಿ ಪ್ಲಾನ್ ಮಾಡ್ಯಾರ.
ಹ್ಞೂ ಹ್ಞೂ ರೀ. ಇದು ಲಕ್ಷ ಕೊಡ್ರಿ.
ಆಕಿ ಮನಸ್ಸು,
ಹ್ಞೂ
ಆಕಿ ಮನಸ್ಸಿನಾಗ ಹೆಂಗೈತಿ ಹಂಗ ಆಗುವಂಗ ನಾ ಆಶೀರ್ವಾದ ಮಾಡ್ತೀನಿ.
ಹ್ಞೂ
Hebballi ಅಮಾಸಿಗೆ ದರ್ಗಾ ಹತ್ತಂತೇಳಿ
ನಮಾಶಿ ಬರ್ರಿ ನಾಳೆ. ಹ್ಞೂ
ಆಶೀರ್ವಾದ ಕಾಯಿ ತೊಗೊಂಬಾನ.
ಹ್ಞೂ ರೀ.
ಏನವು
ಏನಾಗಲ್ಲ.
ಪ್ರಸಾದ ಕೊಡು.
ಹ್ಞೂ ತಿಳ್ಕೊಂಡೇನಮ್ಮ ಆಚಾರ್ಯ ಏನು ಹೇಳಿದ್ರು? ನಿನ್ನ ಮನಸ್ಸು ಏನೋ ನೋವು ಮಾಡಿಸೋದಿಲ್ಲ, ನೀನು ಏನೈತೆ ಅದು.
ಕನ್ಯಾಳ ಅಗಸಿಯಾರು ಬಂದಾರಲ್ಲ, ಅವ್ರು ಡಬ್ಬಿ
ಹ್ಞೂ ಹ್ಞೂ
ಹ್ಞೂ, ಅದ.
ಕಿರಾಣಿ ಅಂಗಡಿ
ಹ್ಞೂ
ರಮಣ್
ಹೇಳ್ರಿ.
ಇವರು ಎಲ್ಲ ಏನು ಪವಾಡ ತಿರುವಿ ಪಾಣ ತಿರುವಿ ಹಾಕ್ಯಾರಪ್ಪ.
ಹ್ಞೂ ರೀ.
ಏನು ಹಾಕಿದ್ರು ಹೆಣ್ಣು ದೇವರು ಭೇಟಿಯಾಗಿಲ್ಲ, ಗಂಡು ದೇವರು ಭೇಟಿಯಾಗಿಲ್ಲ.
ಹೌದಲ್ರಿ? ಹೌದನ್.
ಈಗ ಅಜ್ಜ ಮಾಡಿಟ್ಟನ,
ಹ್ಞೂ ರೀ.
ಅದ್ರ ಇವ್ರು ಹೆಂಗೆ ಹೇಳ್ಯಾರ ಆ ಥರ ಮಾಡನಪ್ಪ.
ಹ್ಞೂ ರೀ.
ಐದು ಅಮಾಸಿ ದರ್ಗಾ ಹತ್ತನು, ಆಶೀರ್ವಾದ ಕಾಯಿ ಅಂಗಡಿಗೆ ಮನೆಗೆ ಕುಡಿ ತೊಗೊಂಬಾನ.
ಅಲ್ಲಿ ಹೆಬ್ಬಳ್ಳಿಗೆ ಬರ್ಬೇಕು ರೀ.
ಅದು ಹೆಂಗೆ ನಡೆಸ್ತೀನಿ ದಿವಸ ನಾಳಿಂದ ದಿನ ಹತ್ತು ರೂಪಾಯಿ ನನ್ನ ಪೆಟ್ಟಿಗೆ ಪಂಡು ಬೀಳ್ಬೇಕು.
ಫಂಡ್ ಹಾಕ್ರಿ.
ಅದನ್ನು moharam ಕೊಂಬ್ ತಂದು ಮುಟ್ಟಿಸ್ಬೇಕು
ಒಂದು ಡಬ್ಬಿ ಮಾಡಿರಿ. ಒಂದು ಡಬ್ಬಿ ಮಾಡಿ ಅದಕ್ಕೆ ಹತ್ತು ರೂಪಾಯಿ ಅಜ್ಜನ ಹೆಸ್ರು ಹತ್ತು
ಹ್ಞೂ ಹೇಳ್ರಿ
ರಮಣಿಗೆ.
ರೂಪಾಯಿ.
ಹೇಳ್ರಿ.
ಇದು ನನ್ನ ಪಂಡ.
ಹ್ಞೂ
ಹೆಬ್ಬಳ್ಳಿಯಾಗಿ ಹೇಳಿದ್ರೆ Hebballi ದರ್ಗಾ.
ತಿಳ್ಕೊಂಡೆ ಅಮ್ಮ.
ಆಕಿ ಕೂಡ ಇನ್ನೊಬ್ಬ ಹೆಣ್ಣು ಮಗಳು ಬಂದವಲ್ಲ, ಆಕಿ ಒಂದು ಪ್ರಸಾದ ಚೀಟ್ ಕೊಡಪ್ಪ, ಅಮಾಸಿ ಬಂದು ಆಶೀರ್ವಾದ ಕಾಯಿ ಓದ್ ಕಟ್ಕೊಂಡ.
ಹೇಳ್ರಿ. ಇನ್ನೊಬ್ರು ಯಾರು? ಹ್ಞೂ ಹ್ಞೂ ಹೇಳಿ. ಹ್ಞೂ
ಮನ್ಯಾಗ ರಮಣಿರ ಐಕಿ ಮನ್ಯಾಗ ಹೆಗ್ಗಣ ಸತ್ತು ಗೊಬ್ಬ ನಾರಾಕ್ ಹತ್ತಿದ್ರು ದುಡಿಯಾಕ ಕಸಿ ಕೊಟ್ರು ಹೊಟ್ಟೆ ತುಂಬ ಊಟ ಕೊಟ್ರು ಸಾಕಂತ.
ಹೇಳಿ. ಹ್ಞೂ ರೀ. ಹೌದನ್ರಿ?
ಹೌದು ಹೌದಾ ಹೌದಾ ಅಜ್ಜ
ನುಡಿಸಿದ್ದು ಇಷ್ಟ ಐತೆ ನೋಡೋದು. ಅಜ್ಜಿ ಇಲ್ಲಿ ಕುಂತ್ಕೊಂಡೆಲ್ಲ ನೋಡಿರ್ತಾರೆ.
ರಮಣಿ
ಆತು ಹೌದಜ್ಜ ಅಂದಿರಿ.
ಹೇಳ್ರಿ.
ನಾನು ಬೂದಿ ನಂಬ್ಕೊಂಡು ಹೋಗೋಣಪ್ಪ.
ಹ್ಞೂ ರೀ.
ಹ್ಞೂ.
ನಂಬಿದಾರಿಗೆ ಹಾಗೇನು ಹೇಳಿನಿಲ್ಲ,
ಹ್ಞೂನಜ್ಜ.
ಅದನ್ನು ಒಂದು ನಂಬಿಕೆ ಇಟ್ಕೋರಿ
ಆತು.
ಇದ ನಂಬಿಕೆ.
ಅಷ್ಟೇ ರೀ.
ಹ್ಞೂ ಹೇಳ್ರಿ ಅಜ್ಜ.
ರಮಣಿಗ.
ಹೇಳ್ರಿ.
ಈ ಕುಟುಂಬಿಗೆ conductor K S R T C ಅವನು ಹೆಂಡತಿ
ಹ್ಞೂ ರೀ.
ಬರುವುದಿಲ್ಲ ಕಳ್ಸೋದಿಲ್ಲ ಇಷ್ಟು ಬಂತು.